ಇದು ಕಾಂಗ್ರೆಸ್ ಕತೆ ಆದರೆ ಇನ್ನು ಬಿಜೆಪಿ ಕತೆ. ಬಿಜೆಪಿಯಲ್ಲಿ ಬಿಜೆಪಿಗೂ ಈ ರೆಬಲ್ಸ್ಗೂ ಒಂಥರ ಅವಿನಾಭಾವ ಸಂಬಂಧ. ಎಷ್ಟೇ ಏನೇ ಮಾಡಿ ಸರ್ಕಸ್ ಮಾಡಿದರೂ ಕೂಡ ಬಿಜೆಪಿಯಲ್ಲಿ ಇರುವಂತಹ ಭಿನ್ನಮತೀಯರ ಚಟುವಟಿಕೆಯನ್ನು ತಪ್ಪಿಸೋದಕ್ಕೆ ಯಾವ ಹೈಕಮಾಂಡ್ಗೂ ಸಾಧ್ಯ ಆಗಿಲ್ಲ. ದಕ್ಷಿಣ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಬಿಜೆಪಿ ಅಧಿಕಾರ ಸ್ಥಾಪನೆ ಮಾಡಿದಾಗಿನಿಂದಲೂ ಈಗಿನವರೆಗೆ ಬಿಜೆಪಿಯಲ್ಲಿರುವಂತಹ ರೆಬಲ್ಸ್ಗಳನ್ನು ತಣ್ಣಗ ಮಾಡೋದಕ್ಕೆ ಹರಿಬ್ರಹ್ಮ ಬಂದರೂ ಕೂಡ ಅದು ಸಾಧ್ಯ ಇಲ್ಲ ಅಂತ ಅನ್ಸುತ್ತೆ. ಕಾಲಕ್ಕೆ ತಕ್ಕಂತೆ ಒಬ್ಬೊಬ್ಬ ರೆಬಲ್ ನಾಯಕನ ಹುಟ್ಟಾಗುತ್ತೆ. ಆ ರೆಬಲ್ ನಾಯಕ ಇಡೀ ಪಕ್ಷಕ್ಕೆ ಮುಜುಗರ ತರುವ ನಿಟ್ಟಿನಲ್ಲಿ ಏನ್ ಬೇಕೋ ಅದನ್ನ ಮಾಡ್ತಾನೇ ಇರ್ತಾರೆ. ಈಗಲೂ ಕೂಡ ರಾಜ್ಯ ಬಿಜೆಪಿಯಲ್ಲಿ ರೆಬಲ್ಸ್ ಸಿಟ್ಟು ತಣ್ಣಗಾಗಿಲ್ಲ. ಹೈಕಮಾಂಡ್ಗೆ ಮತ್ತೆ ಸಂದೇಶ ರವಾನೆ ಮಾಡೋದಕ್ಕೆ ಈಗ ಪ್ಲಾನ್ ಮಾಡಿದ್ದಾರೆ. ಇದೇ ರೀತಿ ಸಂದೇಶ ರವಾನೆ ಮಾಡ್ತೀನಿ ರವಾನೆ ಮಾಡ್ತೀನಿ ಅಂತಿದ್ದ basangouda patil yatnal ಈಗ ಮನೇಲಿ ಕುತ್ಕೊಂಡಿದ್ದಾರೆ, ಅವ್ರ ಜೊತೆ ಯಾರೂ ಇಲ್ಲ. ಅವರ ಬದಲಿಗೆ ಈಗ ಕುಮಾರ್ ಬಂಗಾರಪ್ಪನವರು ಅದೇನೋ ರೆಬಲ್ ಶಾಸಕರ ನಾಯಕನಾಗಿ ಮೀಟಿಂಗ್ ಮಾಡ್ತಾ ಇದ್ದಾರಂತೆ. ಇವ್ರು ಅದೇನ್ ಸಂದೇಶ ರವಾನೆ ಮಾಡ್ತಾರೋ ಕಾದು ನೋಡ್ಬೇಕು. ಎಸ್, ಬಿಜೆಪಿಯಲ್ಲಿ ಇನ್ನೂ ತಣ್ಣಗಾಗಿಲ್ಲ ರೆಬಲ್ಸ್ ಕಾಟ. ಈಗ ಕುಮಾರ್ ಬಂಗಾರಪ್ಪ ಅವರ ನಿವಾಸದಲ್ಲಿ ಒಂದು ಬಿಗ್ ಮೀಟಿಂಗ್ ನಡೆಯುತ್ತೆ ಅಂತೆ ಅಕ್ರಮ ವಾಪಸಾತಿ ಕುರಿತಾಗಿ. ಅಕ್ರಮ ವಲಸಿಗರ ವಾಪಸಾತಿ, ಓಹೋ, ಅಕ್ರಮ ವಲಸಿಗರ ವಾಪಸಾತಿ, ಏನ ಅಕ್ರಮ ವಲಸಿಗರ ವಾಪಸಾತಿ ಕುರಿತಾಗಿ ಹೋರಾಟಕ್ಕೆ ನಿರ್ಧಾರ. ಇದೇ ವಿಚಾರ ಮುದ್ದಿಟ್ಟುಕೊಂಡು ಶಕ್ತಿ ಪ್ರದರ್ಶನಕ್ಕೆ ಈಗಾಗಲೇ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ವಾರ್ ರೂಮ್ ಸಿದ್ಧಪಡಿಸಿದ್ದಾರಂತೆ ಬಿಜೆಪಿ ರೆಬಲ್ಸ್. ಬಂದಿರೋ ಮಾಹಿತಿಯನ್ನ ಕೇಂದ್ರ ರಾಜ್ಯ ಸರ್ಕಾರಕ್ಕೆ ನೀಡುವ ಬಗ್ಗೆ ಚರ್ಚೆ. ಅದೇ ರೀತಿ yatnal ಅವರನ್ನ ವಾಪಸ್ ಪಾರ್ಟಿಗೆ ಕರೆತರೋದಕ್ಕೆ ಪ್ರಯತ್ನ ಕೂಡ ನಡೀತಾ ಇದೆ. ಸೊ ಈ ರೆಬಲ್ಸ್ ಟೀಮ್ನ ಕ್ಯಾಪ್ಟನ್ ನಾವು yatnal ಅಂತ ಅನ್ಕೊಂಡಿದ್ವಿ. yatnal ಅವರನ್ನ ಈಗ ಉಚ್ಚಾಟನೆ ಮಾಡಿರೋದ್ರಿಂದ ಮೋಸ್ಟ್ಲಿ ಕುಮಾರ್ ಬಂಗಾರಪ್ಪ ಅವರು ಈಗ ಈ ಒಂದು ರೆಬಲ್ಸ್ ನಾಯಕರ ಹೊಣೆಯನ್ನ ಹೊತ್ತುಕೊಂಡಿದ್ದಾರೆ. ಇವರೆಲ್ಲ ರೆಬಲ್ಸ್ಗಳ, ಇವರು ರೆಬಲ್ಸ್ ಅಲ್ಲಿ ಪ್ರತಾಪ್ ಸಿಂಹ ಇದ್ದಾರಾ? Ramesh Jarkiholi, Arvind limbavali, Pratap Simha, Pratap ಸಿಂಹನು ರೆಬಲ್ಸಾ? ನಂಗೆ ಗೊತ್ತಿಲ್ಲಪ್ಪ, I don't know. But ಒಂದಂತೂ ಸತ್ಯ, ಬಿಜೆಪಿಗೂ ಮತ್ತು ರೆಬಲ್ಸ್ಗೂ ಅವಿನಾಭಾವ ಸಂಬಂಧ. ಯಾರೇ ಬರಲಿ, ಯಾರೇ ಹೋಗಲಿ, ಮೋದಿ ಅವರೇ ಬರಲಿ, ಅಮಿತ್ ಶಾ ಅವರೇ ಬರಲಿ, BJP, ಅದರಲ್ಲೂ ಕರ್ನಾಟಕ ಬಿಜೆಪಿಯಲ್ಲಿರುವಂತಹ ರೆಬಲ್ಸ್ ಕಾಟವನ್ನು ತಡೆಯೋಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಇವತ್ತು ಒಬ್ಬರನ್ನ ಸುಮ್ಮನಾಗಿಸಿದರೆ ನಾಳೆ ಮತ್ತೊಬ್ಬರು ಎದ್ದು ನಿಲ್ಲುತ್ತಾರೆ ಮತ್ತು ಮತ್ತೆ ಭಿನ್ನಮಿತಿಯ ಚಟುವಟಿಕೆಗಳಿಗೆ ಒಂದು ಗ್ರೂಪ್ ಕಟ್ತಾರೆ, ಗ್ರೂಪಲ್ಲಿ ಡಿಸ್ಕಷನ್ ಮಾಡ್ತಾರೆ. ಆ ಒಂದು ಡಿಸ್ಕಷನ್ಗೆ ಬೇರೆ ಬೇರೆ ಕಾರಣಗಳನ್ನು ಕೊಡ್ತಾರೆ. ನಾವು ಲಿಂಗಾಯತರ ನಾಯಕರು ಒಟ್ಟಾಗಿದ್ದೀವಿ ಅಂತ yatnal ಅವರು ಹೇಳ್ತಾರೆ. ಮತ್ತೊಂದು ಕಡೆ ಕುಮಾರ್ ಬಂಗಾರಪ್ಪನವರು ಇಲ್ಲ, ವಲಸಿಗರಿಗೆ ತುಂಬ ಮಹತ್ವ ಸಿಗ್ತಾ ಇದೆ, ನಮ್ಗೆ ಯಾರಿಗೂ ಏನು ಮಹತ್ವ ಸಿಗ್ತಾ ಇಲ್ಲ ಅಂತ ಅವರೊಂದು. ಅಧಿಕಾರ ಮತ್ತು ಸ್ಥಾನಮಾನಗಳ ಕೊರತೆ ಆದವರು, ಟಿಕೆಟ್ ತಪ್ಪಿ ಹೋದವರು ಮತ್ತು ಈಗ ಮುನ್ನೆಲೆಗೆ ಬಂದು ಮಾತನಾಡೋಕ್ಕೆ ಅವಕಾಶ ಸಿಗದೇ ಇರೋರು, Vijayendra ಅವರನ್ನ ಕಂಡರೆ ಆಗದೇ ಇರುವವರು, Vijayendra ಅವರನ್ನ ಕೆಳಗಿಳಿಸುವವರೆಗೂ ತಾವು ಅನ್ನ ನಿದ್ರೆ ಮಾಡಲ್ಲ ಅಂತ ಶಪಥ ತೆಗೆದುಕೊಂಡಿರುವವರು ಆಗಾಗ್ಗೆ ಆಕ್ಟಿವ್ ಆಗ್ತಾನೇ ಇರ್ತಾರೆ, ಸಭೆಗಳನ್ನ ಮಾಡ್ತಾರೆ. ಆದರೆ ಅವರಿಂದ ಇಲ್ಲಿಯವರೆಗೆ ಯಾವುದೇ ರೀತಿಯಾದಂತಹ ಒಂದು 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 ಮಹತ್ತರವಾದಂಥ ಬದಲಾವಣೆಯನ್ನ ತರೋದಕ್ಕೆ ಸಾಧ್ಯ ಆಗಿಲ್ಲ. ಅದು ನಿಜವಾಗ್ಲೂ ಒಂದು ಕಟು ಸತ್ಯ. ಬದಲಾವಣೆ ಇಲ್ಲಿಯವರೆಗೆ ಏನು ತಂದಿಲ್ಲ. ಪಾಪ yatnal ಅವರು ಎಷ್ಟು ಹಾರಾಡಿದ್ರು, ಚೀರಾಡಿದ್ರು, ಬೈದಾಡಿದ್ರು, ಆದರೆ Vijayendra ಅವರನ್ನ ಅವರು ಅಲುಗಾಡ್ಸೋದಕ್ಕೆ ಸಾಧ್ಯ ಆಗಲೇ ಇಲ್ಲ. ಹೈಕಮಾಂಡ್ Vijayendra ಅವ್ರ ಪರನೇ ನಿಂತು ಈಗಲೂ ಕೂಡ ಸಣ್ಣದಾಗಿ ಶುರುವಾಗಿದೆ. ಬಟ್ ಇದು ನಿಜಕ್ಕೂ ಕೂಡ Vijayendra ಅವರವರೆಗೆ ತಲುಪುತ್ತೋ ಅಥವಾ ಎದ್ದಿರುವಂಥ ಈ ಭಿನ್ನಮತೀಯ ಚಟುವಟಿಕೆ ಅವರನ್ನೇ ನುಂಗಿ ನೀರು ಕುಡಿಯುತ್ತೋ ಗೊತ್ತಿಲ್ಲ. ಆದರೆ ಹೈಕಮಾಂಡ್ ಮಾತ್ರ ಯಾವಾಗಲೂ ಅಷ್ಟೇ ಫುಲ್ ಸೈಲೆಂಟ್, ನೋ ಟಾಕ್ಸ್. ಬನ್ನಿ, ಈ ಬೆಳವಣಿಗೆಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನನ್ನ ಕಲೀಗ್ ಕವನ. ಕವನ, ಇದು ಏನಿದು ಮತ್ತೆ ಫ್ರೆಶ್ ಟೀಮಾ ಇದು? ಯಾರಿದ್ದಾರೆ ಈ ರೆಬಲ್ಸ್ ಟೀಮಲ್ಲಿ?
ಹಾರದ yatnal ಉಚ್ಚಾಟನೆ ಬಳಿಕ ಈಗ ರೆಬಲ್ ನಾಯಕರು ನಾಲ್ಕನೇ ಬಾರಿ ಸಭೆಯನ್ನ ಸೇರ್ತಾ ಇರುವಂತದ್ದು. ಅಂದ್ರೆ yatnal ಉಚ್ಚಾಟನೆ ಬಳಿಕ ಕೊಂಚ ಮಟ್ಟಿಗೆ ಸೈಲೆಂಟ್ ಆಗ್ತಾರೆ. ಯಾರು ಕೂಡ Vijayendra ಅವರ ವಿರುದ್ಧ ಆಗಿರ್ಬೋದು, ಪಕ್ಷದ ವಿರುದ್ಧ ಮಾತನಾಡೋದಿಲ್ಲ, ಪಕ್ಷ ವಿರೋಧಿ ಚಟುವಟಿಕೆಗಳನ್ನ ಮಾಡೋದಿಲ್ಲ ಅನ್ನುವಂತಹ ಮಾತುಗಳು ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇತ್ತು. ಆದ್ರೆ ಯಾವುದಕ್ಕೂ ಜಗ್ತಾ ಇಲ್ಲ ರೆಬಲ್ಸ್ ಅಂತಾನೆ ಹೇಳ್ಬೋದು. ಅಂದ್ರೆ ತಮಗೂ ಕೂಡ ಅಂದ್ರೆ ಈಗಾಗಲೇ BP Harish ಅವ್ರಿಗೂ ಕೂಡ ಹೈಕಮಾಂಡ್ ನೋಟಿಸ್ ಅನ್ನ ಕೊಟ್ಟಿತ್ತು, ಶೋಕಾಸ್ ನೋಟಿಸ್. ಇದಾದ ನಂತರವೂ ಕೂಡ ಮತ್ತೆ ಆಕ್ಟಿವ್ ಆಗಿರುವಂತದ್ದು. ಅದಾದ ನಂತರ ಅಂದ್ರೆ ಹೈಕಮಾಂಡ್ ಉಚ್ಚಾಟನೆ ಏನು yatnal ಅವ್ರನ್ನ ಉಚ್ಚಾಟನೆ ಮಾಡ್ತೋ ಅದರ ನಂತರ ಕೂಡ ಅಂದ್ರೆ ಪೆಹಲ್ಗಾಮ್ ಘಟನೆಯನ್ನ ಇಟ್ಕೊಂಡು ಮತ್ತೊಮ್ಮೆ ಸಭೆಯನ್ನ ಸೇರಿದ್ರು. ಈಗಾಗಲೇ ಏನು ಪೆಹಲ್ಗಾಮ್ ಘಟನೆ ವಿಚಾರವಾಗಿ ಕೇಂದ್ರ ಸರ್ಕಾರ ಒಂದು ಸೂಚನೆಯನ್ನ ಕೊಟ್ಟಿತ್ತು. ಎಲ್ಲಾ ರಾಜ್ಯದಲ್ಲಿ ಇರುವಂತಹ ಅಕ್ರಮ ವಲಸಿಗಾರರನ್ನ ಪತ್ತೆ ಹಚ್ಚಿ ಮತ್ತೆ ವಾಪಸ್ ಕಳಿಸುವಂತಹ ಕೆಲಸಕ್ಕೆ ಸೂಚನೆಯನ್ನ ಕೊಟ್ಟಿತ್ತು. ಇದನ್ನ ಬಿಜೆಪಿ ಮಾಡುವಂತಹ ಕೆಲಸವನ್ನ ಇದೀಗ ರೆಬಲ್ ನಾಯಕರು ಅಂದ್ರೆ ವಾರ್ ರೂಮ್ ಅನ್ನ ಸ್ಥಾಪಿಸುವ ಮೂಲಕ ಬಾಂಗ್ಲಾ ಹಾಗೂ ಪಾಕ್ ವಲಸಿಗಾರರನ್ನ ಮತ್ತೆ ಅವರ ಮಾಹಿತಿಯನ್ನ ಪಡೆದುಕೊಳ್ಳೋದಕ್ಕೆ ಒಂದು ವಾರ್ ರೂಮ್ ಅನ್ನ ಕೂಡ ಸ್ಥಾಪನೆ ಮಾಡಿತ್ತು. ಆ ಒಂದು ವಾರ್ ರೂಮ್ಗೆ ಸಾಕಷ್ಟು ಕರೆಗಳು ಕೂಡ ಅಂದ್ರೆ ಸಾವಿರಾರು ಕರೆಗಳು ಕೂಡ ಈಗ ಬಂದಿರುವಂತದ್ದು. ಸೊ ಹೀಗಾಗಿ ಈ ಎಲ್ಲ ಮಾಹಿತಿಯನ್ನ ಇಟ್ಕೊಂಡು ರಾಜ್ಯ ಸರ್ಕಾರಕ್ಕೆ ಅದೇ ರೀತಿಯಾಗಿ ಕೇಂದ್ರ ಸರ್ಕಾರಕ್ಕೆ ಈ ಅಕ್ರಮ ವಲಸಿಗಾರರ ಮಾಹಿತಿಯನ್ನ ಕೊಡೋದಕ್ಕೆ ಇವತ್ತು ಸಭೆಯನ್ನ ಸೇರ್ತಾ ಇದ್ದಾರೆ. ಈ ಒಂದು ರೆಬಲ್ ನಾಯಕರ ತಂಡದಲ್ಲಿ ನಾವು ನೋಡಿದ ಹಾಗೆ BP Harish, ಅದೇ ರೀತಿಯಾಗಿ GM Siddeshwar, Arvind limbavali, ಅದೇ ರೀತಿಯಾಗಿ Ramesh Jarkiholi, ಕುಮಾರ್ ಬಂಗಾರಪ್ಪ ಎಲ್ಲರೂ ಕೂಡ ಈ ಒಂದು ಸಭೆಯಲ್ಲಿ ಇರುವಂತದ್ದು, ಅಂದ್ರೆ ಈ ಒಂದು ರೆಬಲ್ ನಾಯಕರ ತಂಡದಲ್ಲಿ ಇದ್ದಾರೆ.
ನುಸುಳುಕೋರರು ಅಕ್ರಮ ವಲಸಿಗರಿಗೂ ಕವನ.
ಅದೇ ರೀತಿ ಮಾಹಿತಿ ಸಹ ಲಭ್ಯವಾಗಿತ್ತು. ಸೊ ಹೀಗಾಗಿ ಮತ್ತೊಮ್ಮೆ ವಕ್ಫ್ ಹೋರಾಟವನ್ನ ಯಾವ ರೀತಿಯಾಗಿ ಮಾಡಿ ಹೈಕಮಾಂಡ್ ಮಟ್ಟದಲ್ಲಿ ಶಬಾಸ್ ಗಿರಿಯನ್ನ ತೆಗೆದುಕೊಂಡಿದ್ರು, ಅದೇ ರೀತಿಯಾಗಿ ಇದೀಗ ಈ ಒಂದು ಅಕ್ರಮ ವಲಸಿಗಾರರ ಪತ್ತೆ ಹಚ್ಚುವಿಕೆ ವಿಚಾರದಲ್ಲೂ ಕೂಡ ಪ್ರತ್ಯೇಕ ಹೋರಾಟವನ್ನ ಮಾಡಿ ಈಗಾಗಲೇ ವಾರ್ ರೂಮ್ ಅನ್ನ ಕೂಡ ಸಿದ್ಧಪಡಿಸಿರುವಂತದ್ದು. ಸೊ ಈ ವಿಚಾರದಲ್ಲೂ ಕೂಡ ಹೈಕಮಾಂಡ್ ಗಮನವನ್ನ ಸೆಳೆಯೋದಕ್ಕೆ ಮತ್ತೊಮ್ಮೆ ರೆಬಲ್ ನಾಯಕರು ಹರಸಾಹಸ ಪಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು ರಾಧಾ.